ಗುರುಭ್ಯೋ ನಮಃ. ಹರಿ ಓಂ ಶ್ರೀಮಾತ್ರೇ ನಮಃ. ಗಣಪತಿ ಅಥರ್ವಶೀರ್ಷದ ಮೂರನೇ ಭಾಗ ಇದು. ತತ್ವಶಃ ಗಣಪತಿ ಅಂದರೆ ಯಾರು? ವೇದಗಳ ದೃಷ್ಟಿನಲ್ಲಿ ಗಣಪತಿ ಗಣಪತಿ ಯಾರು ಅನ್ನೋದನ್ನು ತಿಳ್ಕೋಬೇಕು. ಆದರೆ ಗಣಪತಿ ಅಥರ್ವಶೀರ್ಷ, ಗಣೇಶ ಸೂಕ್ತ, ಗಣೇಶ ಪುರಾಣ ಈ ಮೂರು ಗಣಪತಿಯ ಸ್ಪಷ್ಟ ಚಿತ್ರಣವನ್ನು ಮನುಷ್ಯನಿಗೆ ಕೊಡುತ್ತೆ. ಅದರಲ್ಲೂ ವೇದಗಳು ತತ್ವಶಃ ಗಣಪತಿಯ ದಿವ್ಯವಾದಂತಹ ಅನುಭವವನ್ನು, ಅನುಭೂತಿನ ಮನುಷ್ಯನಿಗೆ ಮಾಡಿಕೊಡುತ್ತೆ. ಹಿಂದಿನ ಎರಡು ಅಧ್ಯಾಯಗಳಲ್ಲಿ ಗಣೇಶ ಅಥರ್ವಶೀರ್ಷದ ಹಲವಾರು ವೇದವಾಕ್ಯಗಳನ್ನು ನಾವು ನೋಡಿದ್ವಿ. ಈ ದಿವಸ ತ್ವಂ ವಾಂಗ್ಮಯಸ್ತ್ವಂ ಚಿನ್ಮಯಃ ತ್ವಮಾನಂದಮಯಸ್ತ್ವಂ ಬ್ರಹ್ಮಮಯಃ ತ್ವಂ ಸಚ್ಚಿದಾನಂದಾದ್ವಿತೀಯೋಸಿ ತ್ವಂ ಪ್ರತ್ಯಕ್ಷಂ ಬ್ರಹ್ಮಾಸಿ ತ್ವಂ ಜ್ಞಾನಮಯೋ ವಿಜ್ಞಾನಮಯೋಸಿ ಸರ್ವಂ ಜಗದಿದಂ ತ್ವತ್ತೋ ಜಾಯತೆ ಸರ್ವಂ ಜಗದಿದಂ ತ್ವತ್ತಸ್ತಿಷ್ಠತಿ ಸರ್ವಂ ಜಗದಿದಂ ತ್ವಯಿ ಲಯಮೇಷ್ಯತಿ. ಈ ವಾಕ್ಯಗಳ ಅರ್ಥಗಳನ್ನು ನೋಡೋಣ. ಏನು ಹೇಳಿದರೆ ಭಗವಂತ ಗಣಪತಿ, ನೀನು ವಾಂಗ್ಮಯ. ವೇದಗಳನ್ನು, ಪುರಾಣಗಳನ್ನು, ಇತಿಹಾಸಗಳನ್ನು ನಾವು ಧಾರ್ಮಿಕವಾಗಿ ಏನೇನನ್ನ ವಾಗ್ರೂಪದಲ್ಲಿ ನಾವು ನೋಡ್ಕೊಂಬಂದಿದ್ದೀವಿ ಅವೆಲ್ಲ ಗಣಪತಿನೇ. ಆ ವಾಗ್ರೂಪದಲ್ಲಿ ಶಿಷ್ಯ ಪ್ರಶಿಷ್ಯ ವರ್ಗದಿಂದ ಅನೂಚಾನವಾಗಿ ಸನಾತನವಾಗಿ ಗುರುವಿಂದ ಶಿಷ್ಯನಿಗೆ, ಶಿಷ್ಯನಿಂದ ಇನ್ನೊಬ್ಬ ಶಿಷ್ಯನಿಗೆ ಈ ರೀತಿ ಆ ಜ್ಞಾನ ಪರಂಪರೆ ಏನಿದೆ, ವಾಂಗ್ಮಯ ಪರಂಪರೆ, ಗಣಪತಿ ಅದು ನೀನೇ, ಆ ಜ್ಞಾನ ಪ್ರವಾಹನೇ ನೀನು ಅಂತ ಕೊಂಡಾಡಿದ್ದಾರೆ. ಅಂದ್ರೆ ಏನು ಅರ್ಥ? ವೇದಗಳೇ ನೀನು, ಎಲ್ಲ ತತ್ವ ಸಾರವೇ ನೀನು, ಷಡ್ ದರ್ಶನಗಳು ನೀನೇ. ಅವನನ್ನ ಚಿನ್ಮಯ ಮೂರ್ತಿ ಅಂತ ಕರೆದಿದ್ದಾರೆ ಗಣಪತಿನ. ತ್ವಮ ಆನಂದಮಯಸ್ತ್ವಂ ಬ್ರಹ್ಮಮಯ. ಗಣಪತಿಯನ್ನು ನೋಡಿದ ಕೂಡಲೇ ಆ ಒಂದು ಆನಂದದ ಅನುಭೂತಿ ನಮಗಾಗುತ್ತೆ. ಕಾರಣ ಏನು? ಅವನು ಆನಂದ ಸ್ವರೂಪ ಗಣಪತಿ. ಬ್ರಹ್ಮಮಯ. ಬ್ರಹ್ಮ ಅಂತ ಹೇಳಿದ್ರೆ ವೇದಾಂತದ ಪರಿಭಾಷೆಯಲ್ಲಿ, ತಾತ್ವಿಕವಾದ ಪರಿಭಾಷೆಯಲ್ಲಿ ಅತ್ಯುನ್ನತವಾದ ವಸ್ತು, ಭಗವದ್ ವಸ್ತು ಅಂತ ಅರ್ಥ. ಸಾಮಾನ್ಯವಾಗಿ ಹೇಳಬೇಕು ಅಂತ ಹೇಳಿದ್ರೆ ಭಗವಂತ ಅಂತ ಅರ್ಥ. ಚತುರ್ಮುಖ ಬ್ರಹ್ಮ ಬೇರೆ, ಈ ತ್ರಿಮೂರ್ತಿಗಳು ಬೇರೆ. ಆ ತ್ರಿಮೂರ್ತಿಗಳಲ್ಲಿ ಬರ್ತಕ್ಕಂಥ ಚತುರ್ಮುಖ ಬ್ರಹ್ಮ ಬೇರೆ. ಬ್ರಹ್ಮ ಅಂದರೆ ವೇದಾಂತದ ಪರಿಭಾಷೆಯಲ್ಲಿ ನಿರಾಕಾರನಾದ ಸಗುಣ, ಸಾಕಾರ, ನಿರ್ಗುಣ, ನಿರಾಕಾರ, ಈ ರೀತಿ ಏನೇನು ನಾವು ಸಂಬೋಧನೆ ಮಾಡ್ತೀವಿ ಆ ಒಬ್ಬನೇ ಭಗವಂತ, ಏಕಮೇವಾ ದ್ವಿತೀಯನಾದ ಭಗವಂತ ಅಂತ ಅರ್ಥ. ಗಣಪತಿಯನ್ನ ಕೇವಲ ಬ್ರಹ್ಮಮಯ ಅಂತ ಕರೀಲಿಲ್ಲ, ಆನಂದಮಯನಾದಂತಹ ಬ್ರಹ್ಮ, ಬ್ರಹ್ಮಮಯ, ಆನಂದಮಯನಾದಂತಹ ಭಗವಂತ ಅಂತ ಕರೀತಾರೆ. ಬ್ರಹ್ಮದ ಒಂದಾನೊಂದು ಲಕ್ಷಣ ಏನಪ್ಪಾ ಅಂತ ಹೇಳಿದ್ರೆ ಆ ಆನಂದ.
ಆನಂದೋ ಬ್ರಹ್ಮೇತಿ ವ್ಯಜಾನಾತ್. ಏನು ಬ್ರಹ್ಮ ಅಂದ್ರೆ ಏನು, ಭಗವಂತ ಅಂದ್ರೆ ಏನು ಅಂತ ಜಿಜ್ಞಾಸೆ ಮಾಡಿ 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 ಮನಸ್ಸು ಬ್ರಹ್ಮನ, ಜ್ಞಾನ ಅನ್ನೋದು ಬ್ರಹ್ಮನ, ವಿಜ್ಞಾನ ಅನ್ನೋದು ಬ್ರಹ್ಮನ, ತಪಸ್ಸು ಅನ್ನೋದು ಬ್ರಹ್ಮನ, ಬ್ರಹ್ಮ ಅಂದ್ರೆ ಏನು? ಕೊನೆಯಲ್ಲಿ ನಿಷ್ಕರ್ಷಕ್ಕೆ ಬಂದರು ಋಷಿಗಳೆಲ್ಲ, ಈ ಎಲ್ಲದಕ್ಕೂ ಮೀರಿದ ಬ್ರಹ್ಮಾನಂದ ಸ್ಥಿತಿ ಅಂತ ಒಂದಿದೆ. ಆ ಆನಂದವೇ, ಆ ಆನಂದದ ಅನುಭೂತಿನೇ ಭಗವಂತ. ಆ ಗಣಪತಿಯನ್ನು ಕೊಂಡಾಡ್ತಿದ್ದಾರೆ. ತ್ವಂ ಆನಂದಮಯಸ್ತ್ವಂ ಬ್ರಹ್ಮಮಯ ತ್ವಂ ಸಚ್ಚಿದಾನಂದ ದ್ವಿತೀಯೋಸಿ. ಸತ್ಯ, ಸತ್ ಚಿತ್ ಆನಂದ. ಸತ್ಯ ಅಂತ ಹೇಳಿದ್ರೆ ಬದಲಾವಣೆ ಆಗದೆ ಇರತಕ್ಕಂಥ ಏಕರೂಪದ ವಸ್ತು. ಅಂದ್ರೆ ಇವತ್ತು ಒಂದು ರೀತಿ ಇದ್ದು ನಾಳೆ ಇನ್ನೊಂದು ರೀತಿ ಇರುವಂಥ ವಸ್ತು ಅಲ್ಲ. ನಿನ್ನೆ ಇಲ್ಲದೆ ಇವತ್ತಿದ್ದು ಮತ್ತೆ ನಾಳೆ ಕಣ್ಮರೆಯಾಗುವಂಥ ವಸ್ತು ಅಲ್ಲ, ನಿತ್ಯ ವಸ್ತು. ಸತ್ಯ ಅಂತ ಹೇಳಿದ್ರೆ ಯಾವುದೇ ವಿಕಾರಗಳಿಗೆ ಒಳಪಡದೆ ಏಕರೂಪವಾಗಿರ್ತಕ್ಕಂಥ ವಸ್ತು, ಅವನೇ ಗಣಪತಿ. ಚಿತ್ ಅಂತ ಹೇಳಿದ್ರೆ ಇರುವಿಕೆ, ಆನಂದ. ಸತ್ಯ, ಇರುವಿಕೆ, ಆನಂದ, ಈ ಮೂರು ಸೇರಿದ್ರೆ ಯಾವ ಅದ್ವಿತೀಯವಾದ ವಸ್ತು ಇದೆಯೋ, ಅದ್ವಿತೀಯ ಅಂದ್ರೆ ಅವಂತರ ಇನ್ಯಾವುದೂ ಇಲ್ಲ ಅಂತ, ಭಗವಂತನ ರೀತಿ ಇನ್ಯಾವುದು ಎರಡು ಇಬ್ಬಿಬ್ರು ಭಗವಂತರಿಲ್ಲ, ಇರೋದು ಒಬ್ಬನೇ ಭಗವಂತ. ಅದಕ್ಕೆ ಅವನ ಅದ್ವಿತೀಯ ಅಂತ ಕರೆದ್ರು. ಅದ್ವಿತೀಯ ಅದ್ವಿತೀಯ ಅಂತ ಹೇಳಿದ್ರೆ ಇರೋದು ನೀನು ಒಬ್ಬನೇ, ಇನ್ನು ಇನ್ನೊಂದಿಲ್ಲ. ಇಡೀ ಪ್ರಪಂಚಕ್ಕೆ ನಿಯಾಮಕವಾಗಿರ್ತಕ್ಕಂಥ ಭಗವಂತ ಒಬ್ಬನೇ. ಅವನನ್ನು ಬೇರೆ ಬೇರೆ ಹೆಸರುಗಳನ್ನು ನಾವು ಕರಿತೀವಿ ಅಷ್ಟೇ. ಒಬ್ಬೊಬ್ಬರು ಒಬ್ಬೊಂದೊಂದು ಮತದವರು ಒಂದೊಂದು ರೀತಿಯಲ್ಲಿ ಕರೀತಾರೆ. ಅಂದ್ರೆ ಒಂದೊಂದು ಮತದವರಿಗೆ ಒಬ್ಬೊಬ್ಬ ದೇವರಿದಾನ? ಇಲ್ಲ, ಇರೋದು ಒಬ್ಬನೇ. ಅದನ್ನೇ ವೇದಗಳಲ್ಲಿ ಹೇಳಿದ್ದಾರೆ. ವೇದಗಳನ್ನ ನಾವು ಯಾಕೆ ಓದಬೇಕು, ಅರ್ಥ ಮಾಡ್ಕೋಬೇಕು ಅಂತ ಹೇಳಿದ್ರೆ ಆ ಒಂದು ಸನಾತನವಾದಂತಹ ವಿಶ್ವದ ವಿಶ್ವದ ಒಂದು ಪರಿಕಲ್ಪನೆ ನಮಗೆ ಬರುತ್ತೆ. ಇಡೀ ಒಂದು ಒಂದು ಸಮಗ್ರವಾದ ಸಮಷ್ಟಿ ಪ್ರಜ್ಞೆ ಅಂತ ನಾವೇನು ಕರಿತೀವಿ, ಅದು ಬರುತ್ತೆ ನಮಗೆ. ಅಂದ್ರೆ ಒಂದೊಂದು ಜಾತಿಯವರಿಗೆ, ಒಂದೊಂದು ಮತದವರಿಗೆ ಒಬ್ಬೊಬ್ಬ ಭಗವಂತ ಇಲ್ಲ, ಭಗವಂತ ಒಬ್ಬನೇ. ಬೇರೆ ಬೇರೆ ರೀತಿಯಲ್ಲಿ ಅವನು ಭಾಸಿತವಾಗ್ತಿದ್ದಾನೆ, ದೃಷ್ಟಿಗೋಚರನಾಗ್ತಿದ್ದಾನೆ, ಅನುಭವಕ್ಕೆ ಬರ್ತಿದ್ದಾನೆ. ಸೂರ್ಯ ಒಬ್ಬೊಬ್ಬನಿಗೆ ಒಬ್ಬೊಬ್ಬ ಒಂದೊಂದು ರೀತಿಯಲ್ಲಿ ಅನುಭವಕ್ಕೆ ಬರ್ತಾನೆ. ಒಬ್ಬ ಕವಿಗೆ ಒಂದು ರೀತಿಯಲ್ಲಿ ಬರ್ತಾನೆ, ವಿಜ್ಞಾನಿಗೆ ಒಂದು ರೀತಿಯಲ್ಲಿ ಅನುಭವಕ್ಕೆ ಬರ್ತಾನೆ. ಅದೇ ರೀತಿಯಲ್ಲಿ ಒಬ್ಬ ಸಂಸಾರಿ ಒಂದು ರೀತಿಯಲ್ಲಿ ನೋಡ್ತಾನೆ, ಒಬ್ಬ ಬ್ರಹ್ಮಚಾರಿ ಒಂದು ರೀತಿಯಲ್ಲಿ ನೋಡ್ತಾನೆ. ಅವರವರ ದೃಷ್ಟಿಕೋನಗಳಿಗೆ ಅನುಗುಣವಾಗಿ ಭಗವಂತ ಕಾಣ್ತಿದ್ದಾನೆ ಹೊರತು ಭಗವಂತ ಒಬ್ಬನೇ ಅಂತ ವೇದಗಳು ಘಂಟಾಘೋಷವಾಗಿ ಹೇಳ್ತಿದೆ. ಅದರಲ್ಲೂ ಗಣಪತಿ ಅಥರ್ವಶೀರ್ಷದಲ್ಲಿ ತ್ವಂ ಸಚ್ಚಿದಾನಂದ ದ್ವಿತೀಯೋಸಿ, ಅದ್ವಿತೀಯ ನೀನು, ನಿನ್ನನ್ನ ಹೋಲತಕ್ಕಂಥ ಇನ್ನೊಂದು ವಸ್ತು ಇಲ್ಲ, ಇರೋದು ನೀನು ಒಬ್ಬನೇ, ಏಕಮೇವಾ ದ್ವಿತೀಯ. ತ್ವಂ ಸಚ್ಚಿದಾನಂದ ಸತ್ವಂ ಸಚ್ಚಿದಾನಂದ ದ್ವಿತೀಯೋಸಿ ತ್ವಂ ಪ್ರತ್ಯಕ್ಷಂ ಬ್ರಹ್ಮಾಸಿ. ಪ್ರತ್ಯಕ್ಷವಾಗಿ ಗೋಚರನಾಗ್ತಕ್ಕಂಥ ಭಗವಂತ ನೀನೊಬ್ಬನೇ, ಬ್ರಹ್ಮ ನೀನು.
ಬ್ರಹ್ಮ ಅಂದ್ರೇನು? ಅತ್ಯುನ್ನತವಾದಂತಹ ವಸ್ತು. ವೇದಾಂತ ಪರಿಭಾಷೆಯಲ್ಲಿ ಎಲ್ಲದಕ್ಕೂ ಮೀರಿದಂತಹ ಶ್ರೇಷ್ಠವಾದಂತಹ ವಸ್ತು ಅಂತ. ಸಾಮಾನ್ಯವಾಗಿ ನಾವು ಅದನ್ನು ಅರ್ಥೈಸ್ಕೊಳ್ಬೇಕಾದ್ರೆ ಭಗವಂತ ಅಂತ ನಾವು ಅರ್ಥೈಸ್ಕೊಳ್ಬೇಕು. ತ್ವಂ ಪ್ರತ್ಯಕ್ಷಂ ಬ್ರಹ್ಮಾಸಿ ತ್ವಂ ಜ್ಞಾನಮಯೋ ವಿಜ್ಞಾನಮಯೋಸಿ. ಜ್ಞಾನವೂ ನೀನೇ, ವಿಜ್ಞಾನವೂ ನೀನೇ. ಕೇಳಬಹುದು ನೀವು ಪ್ರಶ್ನೆ, ಜ್ಞಾನ ಜ್ಞಾನಕ್ಕೂ ವಿಜ್ಞಾನಕ್ಕೂ ಏನು ವ್ಯತ್ಯಾಸ ಅಂತ ಕೇಳಬಹುದು. ಉದಾಹರಣೆ, ಸಕ್ಕರೆ. ಜ್ಞಾನಿಗೆ ಗೊತ್ತಿದೆ ಸಕ್ಕರೆ ನೋಡೋದಕ್ಕೆ ಹೇಗಿದೆ ಅಂತ. ಇದನ್ನ ರಾಮಕೃಷ್ಣ ಪರಮಹಂಸರು ಹೇಳಿದ್ದಾರೆ. ಸಕ್ ಜ್ಞಾನಕ್ಕೂ ವಿಜ್ಞಾನಕ್ಕೂ ಏನು ವ್ಯತ್ಯಾಸ ಅಂತ. ಜ್ಞಾನಿಗೆ ಸಕ್ಕರೆ ಇದೆ ಅಂತ ಗೊತ್ತು, ಅದು ಯಾವ ಆಕಾರದಲ್ಲಿರುತ್ತೆ, ಎಲ್ಲಿ ಸಿಗುತ್ತೆ, ನೋಡೋದಕ್ಕೆ ಹೇಗಿರುತ್ತೆ, ಅದರ ಬಣ್ಣ ಏನು, ಇವೆಲ್ಲ ಗೊತ್ತು. ವಿಜ್ಞಾನಿ ಅದನ್ನು ಬಾಯಲ್ಲಿ ಹಾಕೊಂಡು ತಿಂದು ಅನುಭವಿಸಿದ್ದಾನೆ. ಇದೇ ಜ್ಞಾನಕ್ಕೂ ವಿಜ್ಞಾನಕ್ಕೂ ಇರತಕ್ಕಂಥ ವ್ಯತ್ಯಾಸ. ವಿಜ್ಞಾನ ಅಂತ ಹೇಳಿದ್ರೆ ವಿಶೇಷವಾದಂತಹ ಜ್ಞಾನ, ವಿಶೇಷವಾಗಿ ಅನುಭವಿಸಿದ್ದಾನೆ. ಭಗವಂತನನ್ನ ಜ್ಞಾನಿ ಭಗವಂತ ಇವನು ಇವನನ್ನ ಈ ರೀತಿ ಇರ್ತಾನೆ, ಈ ರೀತಿ ಇರ್ತಾನೆ ಅಂತ ಬಣ್ಣಿಸ್ತಾನೆ. ವಿಜ್ಞಾನಿ ಅವನನ್ನು ಅನುಭವಿಸ್ತಾನೆ. ತಾತ್ವಿಕವಾಗಿ ಜ್ಞಾನಕ್ಕೂ ವಿಜ್ಞಾನಕ್ಕೂ ತಾತ್ವಿಕವಾದಂತಹ ಅರ್ಥ, ತತ್ವಶಾಸ್ತ್ರದಲ್ಲಿ ಬರ್ತಕ್ಕಂಥ ಅರ್ಥ ಇದೆ. ಗಣಪತಿನ ಹೇಳ್ತಾರೆ, ಜ್ಞಾನವೂ ನೀನೆ, ವಿಜ್ಞಾನವೂ ನೀನೆ. ವಸ್ತು ಜ್ಞಾನವೂ ನೀನೆ, ವಸ್ತು ಅನುಭವ ಬರ್ ಅನುಭವಕ್ಕೆ ಬಂದಾಗ ಉಂಟಾಗುವಂಥ ಅನುಭವನೂ ನೀನೆ, ಎರಡು ಅನುಭೂತಿಗಳು ನೀನೆ. ತ್ವಂ ಜ್ಞಾನಮಯೋ ವಿಜ್ಞಾನಮಯೋಸಿ ಸರ್ವಂ ಜಗದಿದಂ ತ್ವತ್ತೋ ಜಾಯತೆ. ಎಲ್ಲ ಜಗತ್ತು ಹುಟ್ಟುತ್ತಿರೋದು ಯಾರಿಂದ? ನಿನ್ನಿಂದ. ಮೂಲ ಕಾರಣ, ಮೂಲ ಶಕ್ತಿ ನೀನೆ. ಸರ್ವಂ ಜಗದಿದಂ ತ್ವತ್ತೋ ಜಾಯತೆ ಸರ್ವಂ ಜಗದಿದಂ ತ್ವತ್ತಸ್ತಿಷ್ಠತಿ. ಜಗತ್ತು ನಿಂತಿರೋದು ನಿನ್ನಿಂದ, ಆಧಾರ ಸ್ತಂಭ ನೀನೆ. ರಾಮಕೃಷ್ಣ ಪರಮಹಂಸರು ಹೇಳ್ತಾರೆ, ಆಧಾರ ಕಡ್ಡಿ ಅಂತ ಮಾಡ್ತಾರೆ. ಒಂದು ಬೊಂಬೆನ ಮಾಡಬೇಕಾದ್ರೆ ಒಂದು ಆಧಾರ ಕೋಲು ಅಂತ ಕಟ್ಟಿ, ಬಿದಿರುಗಳನ್ನೆಲ್ಲ ಕಟ್ಟಿ ಅದರ ಮೇಲೆ ಬೊಂಬೆನ ಮಾಡ್ಕೊಂಡು ಹೋಗ್ತಾರೆ. ಆ ಆಧಾರ ಕಟ್ಟು ಆಧಾರ ಕಟ್ಟು ಇಲ್ಲದೆ ಹೋದ್ರೆ ಯಾವುದು ನಿಲ್ಲಲ್ಲ, ಎಲ್ಲ ಉದುರೋಗುತ್ತೆ. ಅದೇ ರೀತಿ ಸೃಷ್ಟಿಗೆ ಆಧಾರಭೂತನಾಗಿರ್ತಕ್ಕಂಥವನು ಯಾರು? ಈ ಸೃಷ್ಟಿ ಯಾರ ಮೇಲೆ ನಿಂತಿದೆ, ಯಾರ ಆಜ್ಞೆಗೆ ಒಳಪಟ್ಟು ನಿಂತಿದೆ, ಯಾವ ಶಕ್ತಿಯಿಂದ ಇವೆಲ್ಲ ನಡೀತಿದೆ, ಈ ಗ್ರಹಗಳೆಲ್ಲ ಸೂರ್ಯ ಸುತ್ತು ಸುತ್ತೋದು, ಹಗಲು ರಾತ್ರಿ, ಋತುಗಳು, ಭೂಮಿ ಮೇಲೆ ಸಸ್ಯಗಳು ಹುಟ್ಟಬೇಕು, ನದಿ ಹರಿಬೇಕು, ಸೂರ್ಯ ಪ್ರಕಾಶ ಬೀಳಬೇಕು, ಗಾಳಿ ಬೀಸಬೇಕು, ಇವೆಲ್ಲ ನಿಯಮಗಳು. ಈ ನಿಯಮಗಳು ಯಾರ ಆಜ್ಞೆಗೆ ಒಳಪಟ್ಟು ನಡೀತಿದೆ ಅಂತ ಹೇಳಿದ್ರೆ ಭಗವಂತನ ಆಜ್ಞೆಗೆ ಒಳಪಟ್ಟು ನಡೀತಿದೆ. ಇಲ್ಲಿ ನಾವು ಯಾವುದೇ ಧರ್ಮವನ್ನ, ಯಾವುದೇ ತ ಜಾತಿಯನ್ನ ಇಲ್ಲಿ ಬರೋದಿಲ್ಲ. ವೇದಗಳಲ್ಲಿ ವೇದಾಸ ಯೂನಿವರ್ಸಲ್, ಅದು ಎಲ್ಲ ಜನಾಂಗದವ್ರಿಗೂ ಬೇಕಾದಂತಹ ತಾತ್ವಿಕವಾದಂತಹ ಅಭಿಮತ, ತಾತ್ವಿಕ ತತ್ವ ತತ್ವ ಸಿದ್ಧಾಂತ ಎಲ್ಲರಿಗೂ ಅನ್ವಯ ಇದು, ಎಲ್ಲ ಜನಾಂಗದವರಿಗೂ ಅನ್ವಯ. ಇದನ್ನೆಲ್ಲರೂ ಒಪ್ಪಲೇಬೇಕು. ಭಗವಂತ ಇದ್ದಾನೆ ಅಂತ ಎಲ್ಲ ಜಾತಿ ಜನಾಂಗದವರು ಒಪ್ತಾರೆ, ಎಲ್ಲ ಮತದವರು ಒಪ್ತಾರೆ. ವೇದಗಳಲ್ಲಿ ಎಲ್ಲರಿಗೂ ಬೇಕಾದಂತಹ ತತ್ವಜ್ಞಾನ ಇದೆ. ಆ ವೇದಗಳಲ್ಲಿ ಅದೇ ಹೇಳಿರೋದು. ಬ ಈ ಸೃಷ್ಟಿ ನಿಂತಿರೋದೇ ಆ ಭಗವಂತನಿಂದ. ಸರ್ವಂಜಗದಿದಂ ತ್ವತ್ತಸ್ತಿಷ್ಠತಿ ಸರ್ವಂಜಗದಿದಂ ತ್ವಯಿ ಲಯಮೇಷ್ಯತಿ. ಪುನಃ ಎಲ್ಲಿ ಹೋಗಿ ಲಯ ಆಗುತ್ತೆ? ಲಯ ಅಂತ ಹೇಳಿದ್ರೆ ನಾಶ ಅಲ್ಲ, ಪುನಃ ಯಥಾಸ್ಥಾನಕ್ಕೆ ಸ್ವಸ್ವರೂಪಕ್ಕೆ ಮರಳೋದು ಅಂತ ಅರ್ಥ. ಅಂದ್ರೆ ಯಾವ ರೀತಿ ಒಬ್ಬ ನಾಟಕದಲ್ಲಿ ಒಬ್ಬ ಮಹಾರಾಜನ ಪಾತ್ರ ಹಾಕಿರ್ತಾನೆ, ಅವನು ಮಹಾರಾಜನ ಅಲ್ಲ, ಅವನು ಆ ವೇಷನೆಲ್ಲ ಕಳಚಿಟ್ಟ ಕಳಚಿಟ್ಟು ಮತ್ತೆ ಬರ್ತಾನೆ. ಆಗ ಒಬ್ಬ ಸ್ವಸ್ವರೂಪಕ್ಕೆ ಮರಳ್ತಾನೆ ಅವನು. ಇಷ್ಟೊತ್ತು ನಾನು ಏನೇನೋ ಆಗಿದ್ದೆ, ಈಗ ಯಥಾ ಸ್ವರೂಪಕ್ಕೆ ಬಂದಿದ್ದೀನಿ, ಅದು ಲಯ. ಸಕ್ಕರೆ ನೀರಲ್ಲಿ ಹಾಕ್ತೀವಿ, ಕರಗೋಗುತ್ತೆ, ಅದು ಲಯ. ಲಯ ಅಂತ ಹೇಳಿದ್ರೆ ಬೆರೆತು ಹೋಗೋದು, ಮೂಲ ಸ್ವರೂಪಕ್ಕೆ ಹಿಂದಿರುಗೋದು, ಮತ್ತೆ ಹಿಂದಿರುಗೋದು ಅಂತ. ಅಂದ್ರೆ ಭಗವಂತನ ಈ ಜಗತ್ತು ಒಂದು ಕಾಲದಲ್ಲಿ ಭಗವಂತನೇ ಆಗಿತ್ತು, ಜಗತ್ತಾಗಿ ಕಾಣುತ್ತಿದೆ ಅಜ್ಞಾನದಿಂದ, ಮತ್ತೆ ಜ್ಞಾನ ಉಂಟಾದಾಗ ಭಗವಂತನೇ ಆಗಿ ತೋರುತ್ತೆ. ವಸ್ತುತಃ ಸಹ ಎಲ್ಲ ಏನು ನಾವು ನೋಡ್ತಿದ್ದೀವಿ, ಈ ಪಂಚಭೂತಗಳಿರಬಹುದು, ಇವೆಲ್ಲ ಮತ್ತೆ ಒಂದೊಂದಾಗಿ ಒಂದೊಂದಾಗಿ ಒಂದರಲ್ಲಿ ಒಂದು ಲಯವಾಗಿ ಒಂದರಲ್ಲಿ ಒಂದು ಲಯವಾಗಿ ಮತ್ತೆ ಭಗವಂತನಲ್ಲಿ ಸೇರುತ್ತೆ. ಸೊ ಇದು ಎಕ್ಸ್ಪ್ಯಾನ್ಷನ್ ಹೇಗೆ? ಆಕಾಶಾದ್ ವಾಯು ವಾಯೋರಗ್ನಿ ಅಗ್ನೇರಾಪಃ ಅಗ್ನಿ ಪೃಥ್ವಿ. ಆಕಾಶದಿಂದ ವಾಯು ಹುಟ್ಟಿತು, ವಾಯುವಿಂದ ಅಗ್ನಿ ಹುಟ್ಟಿತು, ಅಗ್ನಿಯಿಂದ ನೀರು ಹುಟ್ಟಿತು, ನೀರಿಂದ ಭೂಮಿ ಹುಟ್ಟಿತು, ಭೂಮಿಯಿಂದ ಔಷಧಿಗಳು ವನಸ್ಪತಿಗಳು, ಅದರಿಂದ ಜೀವಸಂಕುಲ ಹುಟ್ಟಿತು. ಮತ್ತೆ ರಿವರ್ಸ್, ಒಂದರಲ್ಲಿ ಒಂದು ಲಯವಾಗಿ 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 ಆಕಾಶದಲ್ಲಿ ಲಯವಾಗಿ ಆಕಾಶ ಪರಮಾತ್ಮನಲ್ಲಿ ಲಯವಾಗುತ್ತೆ. ಸ್ವಸ್ವರೂಪಕ್ಕೆ ಪಂಚಭೂತಗಳು ಮರಳುತ್ತೆ ಸ್ಥೂಲವಾಗಿ. ಇದು ಪ್ರಪಂಚದ ಉದಾಹರಣೆ. ಜ್ಞಾನಿಗೆ ಅಲ್ಲಿವರೆಗೂ ಅವನು ಕಾಯಬೇಕಾಗಿಲ್ಲ. ಅವನ ಜ್ಞಾನೋದಯ ಉಂಟಾದ ಕೂಡಲೇ ಅವನಿಗೆ ಈ ಜಗತ್ತಿನ ಮರ್ಮ ಗೊತ್ತಾಗೋಗುತ್ತೆ. ಇದನ್ನ ಗಣೇಶ ಅಥರ್ವಶೀರ್ಷದಲ್ಲಿ ಹೇಳಿದ್ದಾರೆ. ಅಂದ್ರೆ ಜಗತ್ತು ಹುಟ್ಟೋದು, ಸ್ಥಿತಿ, ಲಯ ಮೂರಕ್ಕೂ ಕಾರಣೀಭೂತನಾಗಿರುವನು ನೀನೇ. ನಿನ್ನಿಂದಲೇ ಹುಟ್ಟುತ್ತೆ, ನಿನ್ನಲ್ಲೇ ನಿಂತಿದೆ, ನಿನ್ನಲ್ಲೇ ಲಯವಾಗುತ್ತೆ. ಅಂದ್ರೆ ಬುಗುರಿನ ಒಬ್ಬ ಹುಡುಗ ತಗೊಳ್ತಾನೆ, ಅವನ ಕೈಯಲ್ಲೇ ಇರುತ್ತೆ ಬುಗುರಿ, ಅದನ್ನು ಆಡಿಸಿ ಅವನ ಕೈ ಮೇಲೆ ಆಡಿಸ್ಕೊಳ್ತಾನೆ.
ಅದು ಸ್ಥಿತಿ. ಬುಗುರಿ ಆಡಾದ್ಮೇಲೆ ಅದನ್ನ ಮಲಗುತ್ತದು, ಅದು ಲಯ. ಅಂದ್ರೆ ಅದು ಬುಗುರಿ ಇವನ ಕೈಯಲ್ಲೇ ಇತ್ತು, ಇವನ ಕೈ ಮೇಲೆ ತಿರುಗ್ತು, ಇವನ ಕೈ ಮೇಲೆ ಲಯ ಆಯಿತು. ಹಾಗೆ ಸೃಷ್ಟಿ ಅನ್ನೋದು ಭಗವಂತನ ಲೀಲೆ ಅಂತ ಗಣೇಶ ಅಥರ್ವಶೀರ್ಷದಲ್ಲಿ ಹೇಳಿದ್ದಾರೆ. ಮುಂದಿನ ವೇದವಾಕ್ಯಗಳನ್ನು ಮುನ್ನ ಹಿಂದೆ ಇನ್ನಷ್ಟು ವೇದವಾಕ್ಯಗಳನ್ನು ಮುಂದಿನ ಅಧ್ಯಾಯದಲ್ಲಿ ನೋಡೋಣ. ಹರಿ ಓಂ, ಸ್ವಸ್ತಿ.